ಸಾಧಕರ ಸಾಧನೆಯನ್ನು ಸೆಲೆಬ್ರೇಟ್ ಮಾಡುವ ಅಪರೂಪದ ಕಾರ್ಯಕ್ರಮನೇ weekend with ramesh. ಈಗಾಗಲೇ ಯಶಸ್ವಿಯಾಗಿ 2 ಸೀಸನ್ ಮುಗಿಸಿರುವ ವೀಕೆಂಡ್ ಈಗ ಮೂರನೇ ಸೀಸನ್ಗೆ ಕಾಲಿಟ್ಟಿದ್ದು, 3 ವಾರಗಳಿಂದ ಪ್ರಸಾರವಾಗುತ್ತಿರುವ ಕಾರ್ಯಕ್ರಮದಲ್ಲಿ ಪ್ರಕಾಶ್ ರೈ, ಜಗ್ಗೇಶ್, ಅರ್ಜುನ್ ಜನ್ಯರ್ ಅವರು ಸಾಧಕರ ಸೀಟ್ನಲ್ಲಿ ಕೂತು ತಮ್ಮ ಕಥೆಯನ್ನು ಹೇಳ್ಕೊಂಡಿದ್ದಾರೆ. ತಮ್ಮದೇ ಬದುಕನ್ನು ರಿವೈಂಡ್ ಮಾಡಿಕೊಂಡು ನೋಡಿದ್ದಾರೆ. ಹಾಗೆ ಮುಂದಿನ ವಾರದಲ್ಲಿ ಯಾರೆಲ್ಲ weekend with ramesh ನಲ್ಲಿ ಸಿಗ್ತಾರೆ ಎಂಬ ಕುತೂಹಲ ಪ್ರೇಕ್ಷಕರಿಗಿದೆ. ನೋಡುಗರ ಬೇಡಿಕೆಯ ತಕ್ಕಂತೆ ಜೀ ಕನ್ನಡ ವಾಹಿನಿಯು ಸಾಧಕರ ಪಟ್ಟಿಯನ್ನು ರೆಡಿ ಮಾಡಿದೆ. ಕನ್ನಡದ ಸಿಂಗಂ ಎಂದೇ ಖ್ಯಾತಿಯಾಗಿರುವ ಮೈಸೂರು ಜಿಲ್ಲಾ SP Ravi D Channannavar, ಸಂಗೀತ ನಿರ್ದೇಶಕರಾದ ವಿ ಹರಿಕೃಷ್ಣ, ಕನಸಿನ ರಾಣಿ ಮಾಲಾಶ್ರೀ, ಹಿರಿಯ ನಟಿ ಭಾರತಿ ವಿಷ್ಣುವರ್ಧನ್, ಚಿತ್ರ ಸಾಹಿತಿ ಜಯಂತ್ ಕಾಯ್ಕಿಣಿ, ಶಂಕರ್ ನಾಗ್ ಅವರ ಪತ್ನಿ ಅರುಂಧತಿ ನಾಗ್, ನಿರ್ದೇಶಕ ಕಾಶಿನಾಥ್, ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ, ಕ್ರಿಕೆಟಿಗ ಅನಿಲ್ ಕುಂಬ್ಳೆ, ಹಾಸ್ಯ ಕಲಾವಿದ ಗಂಗಾವತಿ ಪ್ರಾಣೇಶ್, ನಿವೃತ್ತ ಲೋಕಾಯುಕ್ತ ಸಂತೋಷ್ ಹೆಗಡೆ ಸೇರಿದಂತೆ ಇನ್ನೂ ಹಲವು ಸಾಧಕರು ಮುಂದಿನ ವೀಕೆಂಡ್ ಕಂತುಗಳಲ್ಲಿ ಸಾಕ್ಷಿಯಾಗಲಿದ್ದಾರೆ. ಸುದ್ದಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಾಕಷ್ಟು ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ KFIಗೆ ಸಬ್ಸ್ಕ್ರೈಬ್ ಮಾಡಿ.